ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ 2 ದಿನದ ವಿಡಿಯೋ ಇದೆ. ಅಂದರೆ ನಿನ್ನೆ ಸಂಜೆಯಿಂದ ಶುರು ಮಾಡಿದ್ದೀನಿ ವ್ಲಾಗ್ ಮಾಡೋದಕ್ಕೆ. ಇವತ್ತು ಅಂದರೆ ಭಾನುವಾರದ ವಿಡಿಯೋನು ಇದರೊಳಗೆ ಬರ್ತಾ ಇದೆ. ನೋಡಿರಿ, ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ ನಿನ್ನೆ ಸಂಜೆ. ದೋಸೆ ಹಿಟ್ಟಿಗೆ ಏನೇನು ಹಾಕಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ. ಮತ್ತು ನಿನ್ನೆ ರಾತ್ರಿ ತಿಂಡಿಗೆ ಏನು ಮಾಡಿದ್ದೆ ಅಂದರೆ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ಸ್ನೇಹಿತರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಸಾಫ್ಟಾಗಿ ಪದ್ರ ಪದರಾಗಿ ಚಪಾತಿ ಮಾಡಬೇಕು ಅಂತಂದರೆ ಹಿಟ್ಟು ಫಸ್ಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಸಾಫ್ಟಾಗಿ ಮೆತ್ತಗೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಆಮೇಲೆ ಒಂದು 15ರಿಂದ 20 ನಿಮಿಷ ಹಿಟ್ಟು ಚೆನ್ನಾಗಿ ನೆನಿಬೇಕು. ಆವಾಗ ತುಂಬ ಚೆನ್ನಾಗಿ ಪದ್ರ ಪದರಾಗಿ ತುಂಬ ಮೆತ್ತಗೆ ಮೃದುವಾಗಿ ಚಪಾತಿಗಳು ಬರುತ್ತೆ. ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಹಿಟ್ಟು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಕಲಿಸ್ಕೋಬೇಕು. ಹಿಟ್ಟು ಕಲಸಿ ನಾನು ಒಂದು 15 ನಿಮಿಷ ಬಿಟ್ಬಿಡ್ತೀನಿ. ನೋಡಿರಿ, ಇಷ್ಟು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಇದು ಒಂದು ಸ್ವಲ್ಪ ಹೊತ್ತು ನೆನಿಲಿ. ಹಿಟ್ಟು ಕಲಸೋಷ್ಟೊತ್ತಿಗೆ ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. ಇವತ್ತಿನ ದಿನ ನಾನು ದೋಸೆ ಪಲ್ಯ ಚಟ್ನಿ ಮಾಡಿದ್ದೆ, ಅದನ್ನು ಸಹ ಇದರಲ್ಲಿ ಶೇರ್ ಮಾಡ್ತೀನಿ. ನೋಡಿರಿ, ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ತೊಳೆದು ಈ ಥರ ರೌಂಡ್ ರೌಂಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಪಲ್ಯ ಮಾಡೋದು ತುಂಬ ಸುಲಭ, ಆದರೆ 2-3 ವೆರೈಟಿಯಲ್ಲಿ ಪಲ್ಯಗಳನ್ನು ಮಾಡ್ಬೋದು ಬೆಂಡೆಕಾಯಿ ಪಲ್ಯದಲ್ಲಿ. ಇವತ್ತು ನಾನು ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಅರಿಶಿನ, ಇಂಗು, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು, ನೀವು ಅಚ್ಚ ಖಾರದ ಪುಡಿ ಹಾಕ್ತೀನಿ ಅಂತಂದರೆ ಬೆಂಡೆಕಾಯಿ ಪಲ್ಯ ಆದಮೇಲೆ, ಅಂದರೆ ಫ್ರೈ ಆದಮೇಲೆ ಹಾಕಬೇಕು. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಇದು ಸಹ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ಖಾರ ಹಾಕಿಬಿಟ್ಟು ಅದನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಬೆಂಡೆಕಾಯಿ ಹೆಚ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಒಗ್ಗರಣೆಗೆ ಹಾಕಿಬಿಡಬೇಕು. ಆಮೇಲೆ ಎಣ್ಣೆಯಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಲೋಳೆ ಎಲ್ಲ ಬಿಡುತ್ತೆ, ಬೆಂಡೆಕಾಯಿ ಲೋಳೆ ಬಿಡುತ್ತೆ. ಲೋಳೆ ಎಲ್ಲ ಹೋಗೋ ತನಕನೂ ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಥರ ಕಲಿಸ್ಬಿಟ್ಟು ಚೆನ್ನಾಗಿ ಮುಚ್ಚಿಟ್ಬಿಡೋಣ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ನೋಡಿರಿ, ಹಿಟ್ಟು ಚೆನ್ನಾಗಿ ನೆಂದಿದೆ, ಎಷ್ಟು ಸಾಫ್ಟಾಗಿದೆ ನೋಡಿರಿ. ಈಗ ಚಪಾತಿಗಳನ್ನು ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಎಷ್ಟು ದಪ್ಪ ಬೇಕೋ ನೋಡಿಕೊಂಡು, ನೀವು ಚಿಕ್ಕದು ಮಾಡ್ತೀರಾ ಅಥವಾ ದೊಡ್ಡದು ಮಾಡ್ತೀರಾ ಚಪಾತಿ, ಅದು ನಿಮಗೆ ಬಿಟ್ಟಿದ್ದು. ಸಾಫ್ಟಾಗಿ ಹಿಟ್ಟು ಮಾತ್ರ ಈ ಥರ ಇರಬೇಕು. ಪೂರಿ ಮಾಡೋದಕ್ಕೆ ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕು, ಆಯಿತಾ? ಚಪಾತಿಗೆ ಮೆತ್ತಗಿರಬೇಕು, ಪೂರಿಗೆ ಸ್ವಲ್ಪ ಗಟ್ಟಿ ಇರಬೇಕು. ಈಗ ಒಂದು ಸಲ ಪಲ್ಯ ಕಲಿಸ್ಕೊಂಡ್ಬಿಡ್ತೀನಿ. ನೋಡಿರಿ, ಎಷ್ಟೊಂದಿತ್ತು ಬೆಂಡೆಕಾಯಿ, ಎಷ್ಟು ಸ್ವಲ್ಪ ಆಗಿದೆ. ಹೀಗೆ ಅವಾಗವಾಗ ಕೈಯಾಡಿಸ್ತಾ ಇರಬೇಕು. ಅದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ ಫ್ರೈ ಆಗಿದೆ ಅಂತ. ಈ ಥರ ಲೋಳೆ ಎಲ್ಲ ಬಿಟ್ಕೊಳ್ಳೋದು ನಿಂತ್ಕೋಬೇಕು, ಆವಾಗ ಬೆಂಡೆಕಾಯಿ ಫ್ರೈ ಆಗಿದೆ ಅಂತ. ಈಗ ಚಪಾತಿಗಳನ್ನು ಲಟ್ಟಿಸ್ಕೊಂಬಿಡೋಣ. ಒಂದು ಕಡೆ ಪಲ್ಯ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಚಪಾತಿ ಸಹ ಮಾಡ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ ಅಂತ.
ನಮ್ಮನೆಯಲ್ಲಿ ನಾವು ಶನಿವಾರ ಒಪ್ಪತ್ತು ಮಾಡ್ತೀವಿ ಸ್ನೇಹಿತರೆ. ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ, ಹನುಮಂತ ದೇವರು. ಹಾಗಾಗಿ ಒಪ್ಪತ್ತು ಮಾಡ್ತೀವಲ್ಲ, ಅದಕ್ಕೋಸ್ಕರ ತಿಂಡಿಗೆ ಚಪಾತಿ ಮಾಡ್ಕೊಂಬಿಡೋಣ ಅಂತ ಚಪಾತಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿರಿ, ಈ ಥರ ಲಟ್ಟಿಸ್ಕೊಂಡ್ಬಿಟ್ಟು ಹೀಗೆ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೋಬೇಕು. ಮಧ್ಯದಲ್ಲಿ ಒಂಚೂರು ಎಣ್ಣೆ, ಸ್ವಲ್ಪ ಹಿಟ್ಟನ್ನು ಹಾಕಿ ನಾವು ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಪದರ ಪದರಾಗಿ ಬರುತ್ತೆ. ನೋಡಿರಿ, ಈ ಥರ ಅಂಚುಗಳನ್ನೆಲ್ಲ ಚೆನ್ನಾಗಿ ಲಟ್ಟಿಸ್ಕೋಬೇಕು. ನೋಡಿರಿ, ಈಗ ಚಪಾತಿಯನ್ನು ಬೇಯಿಸ್ಕೊಂಬಿಡೋಣ. ಮೊದಲಿಗೆ ಒಂಚೂರು ಹಂಚಿನ ಮೇಲೆ ನಾವು ಹಿಟ್ಟನ್ನು ಹಾಕಿಬಿಟ್ಟು ಅದನ್ನು ತೆಗೆದುಬಿಡಬೇಕು. ನಾನು ದೋಸೆ ಮಾಡೋವಾಗೂ ಹೀಗೆ ಮಾಡ್ತೀನಿ. ಒಂಚೂರು ಹಂಚಿನ ಮೇಲೆ ಅಥವಾ ನಾವು ಪಡ್ಡು ಮಾಡಿದಾಗೂ ಅಷ್ಟೇ ಒಂಚೂರು ಹಾಕಿ ತೆಗೆದುಬಿಟ್ಟು ಆಮೇಲೆ ನಾವು ಮಾಡಿಕೊಂಡು ತಿನ್ನಬೇಕು. ನೋಡಿರಿ, ಒಂದು ಕಡೆ ಪಲ್ಯ ಆಗ್ತಾಯಿದೆ, ಇನ್ನೊಂದು ಕಡೆ ಚಪಾತಿ ಮಾಡ್ತಾಯಿದ್ದೀನಿ. ಈ ಥರ ಪದರ ಪದರಾಗಿ ಬರಬೇಕು ಅಂದರೆ ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಮೇಯ್ನಾಗಿ, ಮತ್ತು ಚೆನ್ನಾಗಿ ಲಟ್ಟಿಸ್ಕೋಬೇಕು. ನೋಡಿರಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಚಪಾತಿಗಳು. ನೋಡಿರಿ, ಕೆಂಪಗೆ ತುಂಬ ಚೆನ್ನಾಗಿ ಚಪಾತಿಗಳು ಬರ್ತಾಯಿದೆ. ಈಗ ಪಲ್ಯ ಆಗ್ತಾ ಬರ್ತಾಯಿದೆ. ಈಗ ನೋಡಿರಿ, ಒಂದು ಸ್ವಲ್ಪನೂ ಜಿಬ್ಬಿಲ್ಲ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಫ್ರೈ ಆಗಿಬಿಡಲಿ, ಅಷ್ಟೊತ್ತಿಗೆ ಇನ್ನೊಂದೆರಡು ಚಪಾತಿಗಳನ್ನು ಮಾಡ್ಕೊಂಡು ಬಿಡ್ತೀನಿ. ಕೆಲವರು ನಿನ್ನೆ ಒಂದೆರಡು ಪ್ರಶ್ನೆಗಳನ್ನ ಕೇಳಿದರು ಸ್ನೇಹಿತರೆ. ಎಣ್ಣೆ ಉಪ್ಪು ಒಂದೇ ಕಡೆ ಇಡಬಾರ್ದಾ, ಅರಿಶಿನ ಮತ್ತು ಉಪ್ಪು ಒಂದೇ ಕಡೆ ಇಡಬೇಕಾ, ಏನಾದರೂ ಇದಕ್ಕೆ ನಿಯಮಗಳಿದಾವ ಅಂತ. ಎಣ್ಣೆ ಉಪ್ಪು ಯಾವತ್ತೂ ಒಂದೇ ಕಡೆ ಇಡಬಾರ್ದು ಸ್ನೇಹಿತರೆ. ಉಪ್ಪು ಸಪ್ರೇಟಾಗಿರಬೇಕು, ಎಣ್ಣೆನೇ ಸಪ್ರೇಟಾಗಿ ಇಡಬೇಕು. ಯಾಕೆ ಅಂತಂದರೆ ಮನೆಯಲ್ಲಿ ತುಂಬ ಜಗಳಗಳು, ಕಲಹಗಳಾಗ್ತಾ ಇರುತ್ತೆ ಉಪ್ಪು ಎಣ್ಣೆ ಒಂದು ಕಡೆ ಇಟ್ಟರೆ. ಹಾಗಾಗಿ ಯಾವತ್ತೂ ಅದೆರಡೂ ಸೇರಬಾರ್ದು, ಬೇರೆ ಬೇರೆಯಾಗಿ ಇಡಬೇಕು. ಇನ್ನು ಅರಿಶಿನ ಉಪ್ಪು ಒಂದೇ ಕಡೆ ಇಡಬೇಕಾ, ಹಾಗೇನೂ ಇಲ್ಲ, ನಿಮ್ಮಿಷ್ಟ, ಎಲ್ಲಾದರೂ ಇಟ್ಕೋಬೋದು. ನಾನು ಹಾಗಿಟ್ಟಿದ್ದೀನಿ ಅಷ್ಟೇ, ಜಾಗ ಇದೆ ಅಂತ ಹಾಗಿಟ್ಟಿದ್ದೀನಿ. ಎಣ್ಣೆ ಉಪ್ಪು ಮಾತ್ರ ಯಾವುದೇ ಕಾರಣಕ್ಕೂ ಒಂದೇ ಕಡೆ ಇಡಬೇಡ್ರಿ. ಈಗ ನೋಡಿರಿ, ಪಲ್ಯಕ್ಕೆ ನಾನು ಒಂದು ಸ್ವಲ್ಪ ಹುಳಿ ಪುಡಿ, ಉಪ್ಪು ಹಾಕಿದ್ದೀನಿ. ಮತ್ತು ಇದು ಕಡಲೆ ಪುಡಿ, ಅಂದರೆ ಹುರ್ಗಡ್ಲೆ ಸ್ವಲ್ಪ ಒಣಕೊಬ್ಬರಿ ಹಾಕಿ ಪೌಡರ್ ಮಾಡಿ ಇಟ್ಟಿರ್ತೀನಿ ಅಂತ ನಿಮ್ಗೆ ಹಿಂದೆ ಒಂದೆರಡು ವೀಡಿಯೋದಲ್ಲಿ ಹೇಳಿದ್ದೆ ನಾನು. ಅದನ್ನು ಪಲ್ಯಕ್ಕೆ ಹಾಕ್ತಾಯಿದ್ದೀನಿ. ನೀವು ಹಸಿ ಕಾಯಿ ತುರಿ ಸಹ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಚ್ಕಾರದ ಪುಡಿ ಹಾಕ್ತೀನಿ ಅಂತಂದರೆ ಅದಕ್ಕೆ ಬೇಕಾದರೆ ನೀವು ಈ ಥರ ಕಡಲೆ ಪುಡಿಯನ್ನು ಮಾಡಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಮಾತ್ರ ಕಾಯಿ ತುರಿ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಟೇಸ್ಟು. ಚಪಾತಿ ರೆಡಿ ಆಯಿತು. ಸ್ವಲ್ಪ ಬಾಳೆಹಣ್ಣಿತ್ತು, ಸೀಕರಣೆ ಮಾಡಿದ್ದೆ. ಹಾಗೆಯೇ ಬೆಳಗ್ಗೆ ಒಂದು ಸ್ವಲ್ಪ ಹಾಗಲಕಾಯಿ ಗೊಜ್ಜು ಮಾಡಿದ್ದೆ, ಅದನ್ನು ಸಹ ಮಿಕ್ಕಿತ್ತು. ಬಾಳೆಹಣ್ಣಿನ ಸೀಕರಣೆ, ಬೆಂಡೆಕಾಯಿ ಪಲ್ಯ, ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ ಇಷ್ಟು ಇತ್ತು ಸ್ನೇಹಿತರೆ ನಿನ್ನೆ ರಾತ್ರಿ. ಏನಪ್ಪ ಇಷ್ಟೊಂದು ಮಾಡಿದ್ದಾರೆ ಅಂತ ಅನ್ಕೋಬೋದು ನೀವು. ಹಾಗಲಕಾಯಿ ಗೊಜ್ಜು ನಾನು ತಿನ್ನಲ್ಲ ಸ್ನೇಹಿತರೆ.
ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮತ್ತು ಅದು ಒಂದು, ಇನ್ನೊಂದು ನಾನು ನೇಮ ಮಾಡ್ತಾಯಿದ್ದೀನಿ. ನೇಮ ಮಾಡೋದಕ್ಕೆ ಹಾಗಲಕಾಯಿ ತಿನ್ನೋ ಹಾಗಿಲ್ಲ. ಹಾಗಾಗಿ ರಾತ್ರಿಗೆ ಬೆಂಡೆಕಾಯಿ ಪಲ್ಯ ಮತ್ತು ಸೀಕರಣೆ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಯಾವಾಗಾರು ಒಂದು ಸಲ ಹಾಗಲಕಾಯಿ ಪಲ್ಯ ಅಥವಾ ಗೊಜ್ಜು ಈ ಥರ ಮಾಡ್ತಾಯಿರ್ತೀನಿ. ಇದಿಷ್ಟು ನಿನ್ನೆ ರಾತ್ರಿ ಶನಿವಾರದ ವ್ಲಾಗ್ ಸ್ನೇಹಿತರೆ. ಇವತ್ತಿನ ದಿನದ ಬೆಳಗ್ಗಿನ ವ್ಲಾಗ್ ಈಗ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಒಂದೆರಡು ಮೂರು ವಿಷಲ್ ಕೂಗಿದ್ರೆ ಸಾಕು. ಆಲೂಗಡ್ಡೆ ಬೆಂದುಬಿಡ್ತು ಅಂದರೆ ಅಷ್ಟೊತ್ತಿಗೆ ನಾನು ಚಟ್ನಿಗೆ ಹುರ್ಕೊಂಬಿಡ್ತೀನಿ. ದೋಸೆ ಪಲ್ಯ ಚಟ್ನಿ ಅಂತ ಹೇಳಿದೆ ನಿಮಗೆ. ದೋಸೆ ಮಾತ್ರ ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ದೋಸೆಗೆ ಹಾಕುವಂಥ ಪದಾರ್ಥಗಳ ರೆಸಿಪಿ ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ತುಂಬ ಸಪೋರ್ಟ್ ಬಂದಿತ್ತು ಆ ದೋಸೆಗೆ ನನಗೆ ಫಸ್ಟ್ಗೆ ತುಂಬ ಜನ ನೋಡಿದರು. ಹಾಗಾಗಿ ಅದನ್ನು ನೀವು ನೋಡ್ಕೊಳ್ರಿ, ಒಂದು ಸಲ ಟ್ರೈ ಮಾಡಿರಿ. ತುಂಬ ಚೆನ್ನಾಗಿ ಹೋಟ್ಲು ದೋಸೆ ಥರನೇ ಬರುತ್ತೆ, ಸೇಮ್ ಹಾಗೇ ಇರುತ್ತೆ ಟೇಸ್ಟ್ ಅಷ್ಟೇ, ಕಲರು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ಚಟ್ನಿಗೆ ಹುರ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಇಂಗು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಬಾಡಿಸ್ಕೋಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ ಚಟ್ನಿಗೆ, ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಇದಕ್ಕೆ ಕಾಯಿ ತುರಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಯಾಕೆ ಅಂತಂದರೆ ಚಟ್ನಿ ಬೇಗ ಕೆಡೋದಿಲ್ಲ ಸ್ನೇಹಿತರೆ. ಒಂಚೂರು ಫ್ರೈ ಮಾಡಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ನೀವು ರಾತ್ರಿ ತನಕ ಹಾಗೆ ಹೊರಗಡೆ ಇಟ್ಟರೂ ಚಟ್ನಿ ಹಾಳಾಗೋದಿಲ್ಲ. ಇಲ್ಲಾಂದರೆ ವಾಸನೆ ಬಂದು ಒಂಥರ ಜಿಬ್ ಥರ ಬಂದುಬಿಡುತ್ತೆ. ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ ಈ ಥರ ಹುರ್ಕೊಂಡ್ರೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಹುಳಿಗೆ ತಕ್ಕಷ್ಟು ಹುಣಸೆ ಹಣ್ಣು ಮತ್ತು ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸ್ವಲ್ಪ ಬೆಲ್ಲ ಇಷ್ಟು ಹಾಕ್ಕೊಂಡೆ. ಅದೊಂದು ಸ್ವಲ್ಪ ತಣ್ಣಗಾಗಲಿ, ಚಟ್ನಿ ಮಾಡ್ಕೊಂಬಿಡ್ತೀನಿ. ಈಗ ಚಟ್ನಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಇಂಗು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಅರಶಿನ ಪುಡಿ ಹಾಕಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಚಟ್ನಿ ಸ್ವಲ್ಪ ತಣ್ಣಗಾಗಿರುತ್ತೆ ಹುರಿದಿರೋದು, ಅದಿಷ್ಟನ್ನು ಹಾಕಿ ತರ್ತರಿಯಾಗಿ ರುಬ್ಕೊತೀನಿ. ಚಟ್ನಿ ತುಂಬ ನುಣ್ಣಗೆ ರುಬ್ಬಬಾರ್ದು ಸ್ನೇಹಿತರೆ, ಒಂಚೂರು ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಈಗ ಚಟ್ನಿ ಆಗಿದೆ. ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ದೋಸೆಗೆ ಚಟ್ನಿ ರೆಡಿ ಆಯಿತು. ಅಷ್ಟೊತ್ತಿಗೆ ಕುಕ್ಕರ್ ಸಹ ಕೂಗಿದೆ, ಅದೊಂದು ಸ್ವಲ್ಪ ಕೂಲಾಗಲಿ, ಆಮೇಲೆ ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಡ್ತೀನಿ ಆಲೂಗಡ್ಡೆದು. ಈಗ ನೋಡಿರಿ, ದೋಸೆ ಹಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ ಅಂತ. ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ನೀವು ಕರೆಕ್ಟಾಗಿ ಇದೇ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ರಿ, ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂದರೆ ನೀವು ಹೋಟೆಲ್ ದೋಸೆ ತೊಗೊಂಡು ತಿನ್ನೋದೇ ಇಲ್ಲ, ಅಷ್ಟು ರುಚಿಯಾಗಿ ಮನೆಯಲ್ಲೇ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಆಮೇಲೆ ಸೋಡಾ ಏನೂ ಹಾಕಿರೋದಿಲ್ಲಲ್ಲ ನಾವು, ಹಾಗಾಗಿ ಹೊಟ್ಟೆಗೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆದಷ್ಟು ನಾವು ಮನೆಯಲ್ಲೇ ಆರಾಮಾಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ತುಂಬ ಉತ್ತಮ ಸ್ನೇಹಿತರೆ. ಆಚೆ ಕಡೆ ತಿನ್ನೋದಕ್ಕಿಂತ ಆರೋಗ್ಯಗಳು ಹಾಳಾಗುತ್ತೆ, ಅದಕ್ಕೋಸ್ಕರ. ಈಗ ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂಚೂರು ಸಕ್ಕರೆ ಹಾಕಬೇಕು, ಕೆಂಪಗೆ ಬರುತ್ತೆ ದೋಸೆ.
ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂದರೆ ಅಕ್ಕಿ ಹಿಟ್ಟು. ಒಂದು ಅರ್ಧ ಬಟ್ಲಾಗಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ದೋಸೆ ನಮಗೆ ಹೋಟೆಲ್ ಥರ ಬರಬೇಕು ಅಂದರೆ ಇದೇ ಮೇನ್ ಇಂಗ್ರೀಡಿಯೆಂಟ್ ಸ್ನೇಹಿತರೆ, ಇದನ್ನು ಮಾತ್ರ ಮರಿಬೇಡ್ರಿ. ಅಕ್ಕಿ ಹಿಟ್ಟು ಹಾಕಿ ಕಲಸೋದ್ರಿಂದ ನೀವು ಹಿಟ್ಟು ನೋಡ್ಕೊಳ್ರಿ ಎಷ್ಟಿದೆ ಅಂತ. ನಾನು ಹೇಳಿರೋ ಮೆಜರ್ಮೆಂಟಲ್ಲೇ ನೀವು ಹಾಕ್ಕೊಂಡ್ರೆ ಕರೆಕ್ಟಾಗಿ ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಹಾಕಿ ಕಲಸಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಅದು ನೆನಿಲಿ. ಅಷ್ಟೊತ್ತಿಗೆ ನಾನು ಪಲ್ಯ ರೆಡಿ ಮಾಡ್ಕೊತೀನಿ. ನೋಡಿರಿ, ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ಒಗ್ಗರಣೆ ಹಾಕ್ಕೊಂಬಿಡೋಣ. ಸಾಸಿವೆ, ಜೀರಿಗೆ ಏನೇನು ಹಾಕ್ತೀವಲ್ವ ನಾವೆಲ್ಲ ಒಗ್ಗರಣೆ ಸಾಮಗ್ರಿಗಳನ್ನು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿಕೊಂಡು ಇದಕ್ಕೆ ನಾನು ಶುಂಠಿ ಹಾಕ್ತಾಯಿದ್ದೀನಿ. ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಆಲೂಗಡ್ಡೆ ಸ್ವಲ್ಪ ವಾತ ಅಲ್ವಾ, ಅದಕ್ಕೋಸ್ಕರ ಶುಂಠಿ ಹಾಕಿದ್ರೆ ಮಾತ್ರ ಅದು ವಾಯು ಮುರಿಯುತ್ತೆ. ಹಿಂಗೆ ಅದಕ್ಕೋಸ್ಕರ ನಾನು ಬಳಸೋದು ಸ್ನೇಹಿತರೆ. ನೀವು ಅನ್ಕೋಬೋದು ಏನಪ್ಪ ಇಷ್ಟು ಹಿಂಗೆ ತಿಂತಾರೆ ಇವರು ಅಂತ. ಹಿಂಗಿಲ್ದೆ ನಾವು ಅಡುಗೆ ಮಾಡೋದೇ ಇಲ್ಲ. ಹಿಂಗೆ ಹಾಕಿದ್ರೆ ಯಾವುದೇ ಅಡುಗೆಯಲ್ಲಿ ನಮಗೆ ವಾಯು ಆಗೋಂತಹ ಪದಾರ್ಥಗಳಿದ್ದರೆ ಅದನ್ನು ನಮಗೆ ಅವಾಯ್ಡ್ ಮಾಡುತ್ತೆ ಸ್ನೇಹಿತರೆ ಹಿಂಗು. ಅದಕ್ಕೋಸ್ಕರ ಹಿಂಗೆ ಬಳಸಬೇಕು. ಸ್ವಲ್ಪ ಹೀಟು ಆದರೂ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನೋಡಿರಿ, ಆಲೂಗಡ್ಡೆ ಎಲ್ಲ ಬೆಂದಿತ್ತಲ್ಲ, ಅದನ್ನೆಲ್ಲ ಪುಡಿ ಮಾಡಿ ಹಾಕಿದೆ. ನಮಗೆ ಹೋಟೆಲ್ ಥರನೇ ಆಲೂಗಡ್ಡೆ ಪಲ್ಯ ಬೇಕು ಅಂದರೆ ಇದಕ್ಕೊಂಚೂರು ನೀರು ಹಾಕ್ಕೋಬೇಕು ಸ್ನೇಹಿತರೆ. ಈ ಥರ ಉದುರುದ್ರಾಗಿ ಇರೋದಿಲ್ಲ ಹೋಟ್ಲಲ್ಲಿ, ಸ್ವಲ್ಪ ಮೆತ್ತ ಮೆತ್ತಗಿರುತ್ತಲ್ವ, ದೋಸೆಗೆ ಹಾಕ್ಕೊಡ್ತಾರೆ. ಆ ಥರ ಆಗಬೇಕು ಅಂದರೆ ಒಂಚೂರು ನೀರು ಹಾಕ್ತಾರೆ ಅವರು. ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕ್ಕೊಂಡ್ರೆ ಸ್ವಲ್ಪ ಅದು ಗಟ್ಟಿ ಆಗುತ್ತೆ. ಮತ್ತು ನಿಮಗೆ ಏನಪ್ಪ ನೀರಾಯಿತು ಅಂದ್ಕೋಬೇಡ್ರಿ, ತಿರ್ಗಾ ಅದು ಬಿಸಿಗೆ ಗಟ್ಟಿ ಆಗುತ್ತೆ. ನಿಮಗೆ ತೋರಿಸ್ತೀನಂತೆ ಯಾವ ಥರ ಆಗುತ್ತೆ ಅಂತ. ನೋಡಿರಿ, ಇದಕ್ಕೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಬಿಡ್ತೀನಿ. ಇಲ್ಲಿಗೆ ಆಲೂಗಡ್ಡೆ ಪಲ್ಯನೂ ಸಹ ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು, ಹಿಟ್ಟು ಸಹ ಕಲಸಿ ಇಟ್ಟಿದ್ದೀವಿ. ಈಗ ದೋಸೆ ಹಾಕೋದಕ್ಕೆ ಶುರು ಮಾಡೋಣ ಸ್ನೇಹಿತರೆ. ನೀವು ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಖಂಡಿತವಾಗಿ ನಿಮಗೆ. ತುಂಬ ಜನ ಹೇಳ್ತಾ ಇರ್ತೀರ, ನಿಮ್ಮ ಅಡುಗೆಗಳನ್ನ ನೋಡ್ತಾ ಇದ್ದರೆ ನಮ್ಮ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಅಂತ. ನಾನು ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ರಿ. ನಾನು ಯಾವ ಥರ ಮಾಡ್ತಾಯಿದ್ದೀನೋ ಅದೇ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ರಿ. ಸೇಮ್ ನಾನು ಮಾಡಿದ ಥರನೇ ನಿಮ್ಮ ಮನೇಲೂ ಆಗುತ್ತೆ ಸ್ನೇಹಿತರೆ. ಈಗ ದೋಸೆ ಹಂಚಿಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿದೆ, ಇದನ್ನು ತೆಗೆದು ಬಿಡೋಣ. ಈಗ ದೋಸೆಗಳನ್ನು ಹಾಕೋದಕ್ಕೆ ಶುರು ಮಾಡೋಣ. ಒಂಚೂರು ನೀರು ಚುಮ್ಕಿಸ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆಗಳು. ಪ್ರತಿಯೊಂದು ದೋಸೆ ಆದಮೇಲೂ ಸ್ವಲ್ಪ ಹೆಂಚಿಗೆ ನೀರು ಹಾಕಬೇಕು. ಆವಾಗ ನಿಮಗೆ ಈಸಿಯಾಗಿ ದೋಸೆ ಉಜ್ಜೋದಕ್ಕೂ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ದೋಸೆಗಳು. ನೋಡಿರಿ, ಸ್ವಲ್ಪ ಎಣ್ಣೆ ಧಾರಾಳವಾಗಿ ಹಾಕಬೇಕು. ಯಾಕಂದರೆ ಹೋಟ್ಲಲ್ಲಿ ಅಷ್ಟು ಕೆಂಪಾಗಿ ಯಾಕೆ ಬರುತ್ತೆ ಅಂದರೆ ಎಣ್ಣೆ ಯಥೇಚ್ಛವಾಗಿ ಹಾಕ್ತಾರೆ, ಯಾವ ಎಣ್ಣೆ ಅಂತ ಗೊತ್ತಿರೋದಿಲ್ಲ. ನಾವು ಮನೆಯಲ್ಲಿ ಒಳ್ಳೆ ಎಣ್ಣೆನ ನಾವು ಎಷ್ಟು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ನೋಡಿರಿ, ಎಷ್ಟು ಕೆಂಪಗೆ ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತ ಇರುತ್ತೆ ದೋಸೆ. ಮನೆಯೆಲ್ಲ ಆ ಪರಿಮಳ ತುಂಬಿಕೊಂಡಿರುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು.
ಆ ಕಲರ್ ಆಗಲಿ, ಆ ಶೈನಿಂಗ್ ಆಗಲಿ, ಆ ಥರ ದೋಸೆ ಶೈನಿಂಗ್ ಬರಬೇಕು ಅಂದರೆ ನಾವು ತೊಗರಿಬೇಳೆ ಹಾಕಬೇಕು ಸ್ನೇಹಿತರೆ, ಆಯಿತಾ? ಅದೇ ಥರ ಮಾಡ್ಕೊಳ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ ಲಿಂಕನ್ನು, ನೋಡ್ಕೊಳ್ರಿ. ನೋಡಿರಿ, ಇದು ಎರಡನೇ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ನಾನು ದೋಸೆ ಮಾಡಿದಾಗ ಮಾತ್ರ ಅಡುಗೆ ಏನು ಮಾಡೋದೇ ಇಲ್ಲ ಸ್ನೇಹಿತರೆ. ದೋಸೆ ಮಾಡಿದಾಗ ಬರೀ ದೋಸೆನೇ ತಿಂದ್ಬಿಡ್ತೀವಿ ಮನ್ಸಾರ, ಅಷ್ಟು ಚೆನ್ನಾಗಾಗಿರುತ್ತೆ. ನಮ್ಮ ಮನೇಲಂತೂ ವೆಯ್ಟ್ ಮಾಡ್ತಾ ಇರ್ತಾರೆ ದೋಸೆ ಯಾವಾಗ ಮಾಡ್ತೀನಿ ನಾನು ಅಂತ. ರಜದ ದಿನಗಳಲ್ಲೇ ನಾನು ಮಾಡೋದು, ಯಾಕೆ ಅಂದರೆ ಆರಾಮಾಗಿ ಮನೆಯಲ್ಲಿ ಕೂತ್ಕೊಂಡು ತಿನ್ಬೋದು ಅಂತ. ಹೊರಗಡೆ ಹೋಗೋವಾಗ, ಕೆಲಸಗಳಿಗೆ ಹೋಗೋವಾಗ ದೋಸೆಗಳನ್ನು ಮಾಡಿದ್ರೆ ಅದು ಡಬ್ಬಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರೋಲ್ಲ ಸ್ನೇಹಿತರೆ, ಮೆತ್ತಗಾದಂಗೆ ಆಗುತ್ತೆ, ಇಲ್ಲ ನಾರಾದಂಗೆ ಆಗುತ್ತೆ. ಮನೆಯಲ್ಲಿ ಬಿಸಿ ಬಿಸಿಯಾಗಿ ತಿಂದ್ರೇ ಅದರ ರುಚಿ. ಹಾಗಾಗಿ ನನ್ನ ಮಗ ಆಗಲಿ ನಮ್ಮ ಮನೆಯವರು ಆರಾಮಾಗಿ ರಜಾ ಇದ್ದಾಗೆ ಮಾಡು ದೋಸೆ ಅಂತ ಹೇಳ್ತಾರೆ. ಇವತ್ತು ಮನ್ಸಾರ ಎಲ್ಲರೂ ದೋಸೆ ತಿಂದಿದ್ದಾಯಿತು. ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.